ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ಎಂಟು. ಶರದಿ, ನಿದ್ದೆ ಬರುತ್ತಿದೆ, ಏನು ಶಬ್ದ ಮಾಡುತ್ತಿದ್ದೀಯಾ ತಂಗಿ ಎಂದುಕೊಂಡು ಏಳುತ್ತಲೇ ಕಣ್ಣು ಬಿಟ್ಟವನಿಗೆ ಕಾಣಿಸಿದ್ದು ಮಾತ್ರ ಆರಾಧ್ಯ. ರಿಷಿ ಕಣ್ಣು ಬಿಟ್ಟ ತಕ್ಷಣ ಪುಸ್ತಕವನ್ನು ಮತ್ತೆ ಅಲ್ಲಿಯೇ ಇಟ್ಟು ಹೊರಗೆ ಬರಲು ಹಿಂದೆ ತಿರುಗಲು ಒಂದು ಹೆಜ್ಜೆ ಇಟ್ಟಳಷ್ಟೇ ನೀರಿನ ಮೇಲೆ ಕಾಲೇರಿಸಿ ಜಾರಿದವಳು ಮಲಗಿದ್ದ ರಿಷಿಯ ಮೇಲೆ ಬಿದ್ದಿದ್ದಳು. ಅಲ್ಲಿ ಆರಾಧ್ಯಳನ್ನು ನೋಡಿ ಆಶ್ಚರ್ಯವಾದವನು ಮಲಗಿದ್ದರಿಂದ ಒಡನೆ ಮೇಲೆ ಏಳುವಷ್ಟರಲ್ಲಿ ಆರಾಧ್ಯ ಅವನ ಎದೆಯ ಮೇಲೆ ಬಿದ್ದಿದ್ದಳು. ಅವಳು ಬಿದ್ದ ರಭಸಕ್ಕೆ ಏನು ಮಾಡುವುದು ಎಂದು ತೋಚದೆ ಅವಳ ನಡುವನ್ನು ಬಿಗಿಯಾಗಿ ಹಿಡಿದು ಬಿಟ್ಟನು. ಒಡನೆಯೇ ತಾನು ಹೋಗಿ ಅವನ ಎದೆಯ ಮೇಲೆ ಬಿದ್ದಿದ್ದರಿಂದ ಭಯದ ಜೊತೆಗೆ ಅವಳಿಗೆ ನಾಚಿಕೆ ಕೂಡ ಆವರಿಸಿತು. ಕಣ್ಣೆತ್ತಿ ಅವನನ್ನು ನೋಡಲು ಕೂಡ ಅವಳಿಂದ ಸಾಧ್ಯವಿಲ್ಲ. ಹಾಗಾಗಿ ಅವನ ಎದೆಯ ಮೇಲೆ ಮಲಗಿಬಿಟ್ಟಳು. ನೀವ್ಯಾಕೆ ನಮ್ಮ ಮನೆಗೆ ಬಂದಿದ್ದೀರಾ? ಮನೆಗೆ ಬಂದಿದ್ದಲ್ಲದೆ ನನ್ನ ರೂಮಿಗೆ ಯಾಕೆ ಬಂದ್ರಿ ನೀವು ಎಂದು ಗದರುವ ರೀತಿಯಲ್ಲಿ ಹೇಳಿದನು. ಹ್ಞೂ, ಅದು ಯಾವ ಮಾತು ಹುಡುಗಿಯ ಕಿವಿಗೆ ಬಿ ಕೇಳುತ್ತಲೇ ಇಲ್ಲ. ಅವಳು ಆಗಲೇ ಜೋರಾಗಿ ಒಡೆದುಕೊಳ್ಳುತ್ತಿರುವ ಅವನ ಎದೆಯ ಬಡ ಬಡಿತವನ್ನು ತನ್ಮಯಳಾಗಿ ಸಂಗೀತ ಕೇಳುವಂತೆ ಕೇಳುತ್ತಾ ಮಲಗಿದ್ದಾಳೆ. ಅಲ್ಲದೆ ಅವನ ಎದೆ ಬಡಿತದ ಜೊತೆಗೆ ಇವಳ ಎದೆ ಬಡಿತದ ವೇಗವೂ ಸೇರಿಕೊಂಡಿತ್ತು. ನಾನೇನು ಗೋಡೆ ಜೊತೆ ಮಾತನಾಡುತ್ತಿದ್ದೇನಾ? ನಿಮ್ಮ ಜೊತೆಯಲ್ಲೇ ಮಾತನಾಡುತ್ತಿರುವುದು. ಏನು ಮಾಡುತ್ತಿದ್ದೀರಾ ನೀವು ಎಂದನು. ನಿಮ್ಮ ಹಾರ್ಟ್ ಬೀಟ್ ಯಾಕೆ ಇಷ್ಟೊಂದು ಜೋರಾಗಿ ಒಡೆದುಕೊಳ್ಳುತ್ತಿದೆ? ತಕ್ಷಣಕ್ಕೆ ಕೇಳಿಬಿಟ್ಟಳು. ಅವಳ ಮಾತಿಗೆ ತಬ್ಬಿಬ್ಬುಗೊಂಡವನು ಮಾತುಗಳು ಗಂಟಲಿನಲ್ಲಿಯೇ ಉಳಿದವಳು. ಮೊದಲು ಮೇಲೆ ಏಳಿ ನೀವು ಎಂದನು. ನೀವು ಬಿಟ್ಟರಲ್ಲವ ಮೇಲೆ ಏಳುವುದು ಎಂದು ಅಮಾಯಕಿಯಂತೆ ಹೇಳಿದಳು. ನಾನೆಲ್ಲಿ ನಿಮ್ಮನ್ನು ಎಂದವನು ಹಿಡಿದಿದ್ದೀನಿ ಎನ್ನುವ ಮಾತನ್ನು ಹಾಗೆ ತಡೆದು ಒಡನೆ ಅವಳ ನಡು ಬಳಸಿ ಹಿಡಿದಿದ್ದ ಕೈಯನ್ನು ಹಿಂತೆಗೆದಿದ್ದನು. ಅಷ್ಟರಲ್ಲಿ ಶರದಿ ಹೊರಗಿನಿಂದ ಆರಾಧ್ಯ ಎಂದು ಕೂಗು ಹಾಕಿದ್ದಳು. ಎಲ್ಲಿ ಶರದಿ ಹೊರಬ ಒಳ ಬರುವಳೋ ಎಂದು ತಡಬಡಿಸಿ ಎದ್ದು ನಿಂತಳು. ರಿಷಿ ಕೂಡ ಎದ್ದು ಅಲ್ಲಿಯೇ ಮಂಚದ ತುದಿಯಲ್ಲಿ ಇದ್ದ ಟೀ ಶರ್ಟ್ ಅನ್ನು ಮೈಗೇರಿಸಿಕೊಂಡಿದ್ದನು. ಅಷ್ಟರಲ್ಲಿ ಕಾಫಿ ಹಿಡಿದು ಶರದಿಯೇ ಒಳಬಂದಿದ್ದಳು. ಆರಾಧ್ಯ, ಕಾಫಿ ಆರೋಗುತ್ತೆ ಅಂತ ಇಲ್ಲಿಗೆ ತಂದಿದ್ದೀನಿ ತಗೋ ಎಂದು ಅವಳ ಮುಂದೆ ಹಿಡಿಯುತ್ತಿದ್ದ ಹಾಗೆ ಒಂದು ಲೋಟ ಕಾಫಿ ತೆಗೆದುಕೊಂಡಳು. ಅಣ್ಣ, ನೀನು ಎದ್ದಿದ್ದೀಯಾ, ತಗೋ ಕಾಫಿ ಕುಡಿ ಎಂದು ಅವನ ಮುಂದೆ ಹಿಡಿದರೆ ನನಗೆ ಬೇಡ ಎಂದನು. ಇದೇನಣ್ಣ, ಯಾವಾಗ ಕಾಫಿ ಕೊಟ್ಟರೂ ಬೇಡ ಎನ್ನುವುದಿಲ್ಲ, ಇವತ್ತು ಕಾಫಿ ಬೇಡ ಎನ್ನುತ್ತಿದ್ದೀಯಾ ಎಂದಳು ಆಶ್ಚರ್ಯದಲ್ಲಿ.
ಅದೇ ವೇಳೆಗೆ ಆರಾಧ್ಯ ಅವನ ಮುಖ ನೋಡಿದರೆ ರಿಷಿ ಕೂಡ ಇವಳೆಡೆಗೆ ನೋಡುತ್ತಿದ್ದನು. ಆರಾಧ್ಯ ತನ್ನೆಡೆಗೆ ನೋಡುತ್ತಿದ್ದ ಹಾಗೆ ಅವನ ನೋಟ ಬದಲಿಸಿ, ಇವತ್ತು ಯಾಕೋ ಕುಡಿಯಬೇಕು ಎನ್ನಿಸುತ್ತಿಲ್ಲ ಶರದಿ ಎಂದು ಹೊರ ಹೋಗುವನನ್ನು ಒಂದು ನಿಮಿಷ ಎನ್ನುವ ಆರಾಧ್ಯಳ ಧ್ವನಿ ತಡೆಯಿತು. ಕಾಫಿಯನ್ನು ಹಾಗೆ ಕುಡಿಯದೆ ಹಿಡಿದವಳು, ಮುಂದಿನ ವಾರ ನನ್ನ ಬರ್ತ್ಡೇ ಇದೆ, ಅದಕ್ಕೆ ನಿಮ್ಮಿಬ್ಬರನ್ನು ನಾನು ಇನ್ವೈಟ್ ಮಾಡಲು ಬಂದಿದ್ದು. ನೀವಿಬ್ಬರೂ ಬರ್ತ್ಡೇಗೆ ಬರಲೇಬೇಕು. ಬರಲಿಲ್ಲ ಎಂದರೆ ನಾನು ಕೇಕ್ ಕೂಡ ಕಟ್ ಮಾಡುವುದಿಲ್ಲ. ನಾನು ತಮಾಷೆಯಾಗಿ ಹೇಳ್ತಿದ್ದೀನಿ ಎಂದು ತಿಳಿಯಬೇಡಿ ಎಂದು ರಿಷಿಯೆಡೆಗೆ ನೋಡಿಕೊಂಡು ಹೇಳಿದಳು. ಆರಾಧ್ಯ ಅಷ್ಟು ಹೇಳಿದರೂ ಕೂಡ ಅವಳಿಗೆ ತಿರುಗಿ ಒಂದು ಮಾತನ್ನು ಆಡದವನು, ಶರದಿ, ನನಗೆ ಹೊರಗೆ ಕೆಲಸ ಇದೆ, ಮುಗಿಸಿಕೊಂಡು ಬರುತ್ತೇನೆ ಎಂದು ಹೇಳಿ ಬೈಕಿನ ಕೀ ಹಿಡಿದು ಅಲ್ಲಿ ನಿಲ್ಲದೆ ಹೊರ ಹೋಗಿದ್ದನು. ರಿಷಿಯ ನಡೆ ನೋಡಿದ ಆರಾಧ್ಯಳ ಕಣ್ಣುಗಳು ತುಂಬಿದವು. ನೋಡು ಶರದಿ, ನಿಮ್ಮಣ್ಣ ನನ್ನ ಜೊತೆ ಒಂದೇ ಒಂದು ಮಾತು ಕೂಡ ಆಡದೆ ಹೇಗೆ ಹೋದರು ಎಂದಳು. ಈಗ ಶರದಿಗೆ ಅವಳಿಗೆ ಏನು ಹೇಳಿ ಸಮಾಧಾನ ಮಾಡುವುದು ಎಂದು ತೋಚದೆ ಹಾಗೆ ನಿಂತಳು. ಶರದಿ, ನಾನು ಸೀರಿಯಸ್ ಆಗಿ ಹೇಳುತ್ತಿದ್ದೇನೆ, ನೀವಿಬ್ಬರು ಬರ್ತ್ಡೇಗೆ ಬರಲಿಲ್ಲ ಎಂದರೆ ನನಗೆ ಬಹಳ ಬೇಜಾರಾಗುತ್ತದೆ. ನಾನು ಕೇಕ್ ಕೂಡ ಕಟ್ ಮಾಡುವುದಿಲ್ಲ ಎಂದು ಹೇಳಿದವಳು ಕಾಫಿ ಕಪ್ ಶರದಿಯ ಕೈಗಿಟ್ಟು ಅಲ್ಲಿಂದ ಹೊರಟಿದ್ದಳು. ಅಣ್ಣನನ್ನು ನಾನು ಒಪ್ಪಿಸುವುದಾ? ಅದು ನನ್ನಿಂದ ಸಾಧ್ಯವಾಗುವುದಿಲ್ಲ ಆರಾಧ್ಯ. ಅವನು ಯಾರ ಮಾತನ್ನು ಕೇಳುವುದಿಲ್ಲ. ಆದರೂ ನಿನಗೋಸ್ಕರ ಪ್ರಯತ್ನ ಮಾಡುತ್ತೇನೆ ಎಂದು ಹೇಳಿಕೊಂಡಳು. ಮನೆಯಿಂದ ಹೊರಟವನಿಗೆ ಯಾವ ಕೆಲಸವೂ ಇರಲಿಲ್ಲ. ಅಲ್ಲಿ ಆರಾಧ್ಯ ಇರುವುದನ್ನು ನೋಡಿ ಏನೋ ಒಂದು ನೆಪ ಒಡ್ಡಿ ಹೊರಗೆ ಹೋಗಿದ್ದನು. ಸ್ವಲ್ಪ ಸಮಯ ಹೊರಗೆ ಸುತ್ತಾಡಿದವನು ಅವಳು ಹೋಗಿರುತ್ತಾಳೆ ಎನ್ನುವ ಅಂದಾಜಿನ ಮೇಲೆ ಮನೆಗೆ ಬಂದಿದ್ದನು. ಅವನ ಯೋಚನೆಯಂತೆ ಆರಾಧ್ಯ ಹೋಗಿದ್ದಳು. ತನ್ನ ಕೋಣೆಗೆ ಬಂದವನು ಮತ್ತದೇ ಹಾಸಿಗೆ ಮೇಲೆ ಉರುಳಿಕೊಂಡವನಿಗೆ ಅವಳು ತನ್ನ ಎದೆಯ ಮೇಲೆ ಮಲಗಿದ್ದ ದೃಶ್ಯವೇ ಕಣ್ಣ ಮುಂದೆ ಬಂದಂತಾಗುತ್ತಿತ್ತು. ಅವನ ಎದೆಯ ಮೇಲೆ ಕೈ ಇರಿಸಿದವನಿಗೆ ಅರಿಯದಂತಹ ಸಂಕಟ ಆವರಿಸಿತು. ಅದು ಯಾಕೆ ಎಂದು ಅವನಿಗೂ ಗೊತ್ತಿಲ್ಲ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಶರದಿ, ಅಣ್ಣ, ಆರಾಧ್ಯಳ ಬಳಿ ನೀನು ಈ ರೀತಿ ನಡೆದುಕೊಳ್ಳುತ್ತೀಯಾ ಎಂದು ತಿಳಿದಿರಲಿಲ್ಲ. ಅವಳು ಎಷ್ಟು ಆಸೆಯಿಂದ ಅಷ್ಟು ದೂರದಿಂದ ಬಂದಿದ್ದಾಳೆ. ಅವಳನ್ನು ನೀನು ಸರಿಯಾಗಿ ಮಾತನಾಡಿಸದೆ ಹೋದದ್ದು ನನಗೆ ತುಂಬ ಬೇಜಾರಾಯಿತು ಎಂದಳು. ಶರದಿ, ಅವರ ಜೊತೆ ಮಾತನಾಡಲು ನನಗೆ ಇಷ್ಟ ಇಲ್ಲ ಎಂದು ಮೊದಲೇ ಹೇಳಿದ್ದೇನೆ. ಪದೇ ಪದೇ ಆ ವಿಚಾರವನ್ನು ಮಾತನಾಡುವುದು ಬೇಡ. ಒಬ್ಬರಿಂದ ಒಂದು ಸಾರಿ ದೂರ ಇರಬೇಕು ಎಂದು ನಿರ್ಧಾರ ಮಾಡಿದರೆ ಮತ್ತೆ ಅವರನ್ನು ಮಾತನಾಡಿಸಬಾರದು ಶರದಿ ಎಂದು ಆಡುವ ಮಾತುಗಳು ತಡೆದಿದ್ದನು.
ಅಣ್ಣ, ಇಷ್ಟು ದೂರ ಬಂದು ಅಷ್ಟು ಪ್ರೀತಿಯಿಂದ ಕರೆದಿದ್ದಾಳೆ, ಪ್ಲೀಸ್ ಬರ್ತ್ಡೇಗಾದರೂ ಹೋಗಿ ಬರೋಣ ಎಂದಳು. ಶರದಿ, ಅದು ದೊಡ್ಡ ಮನುಷ್ಯರ ಮನೆಯ ಪಾರ್ಟಿ, ಅಲ್ಲಿಗೆ ನಮ್ಮಂಥವರೆಲ್ಲ ಹೋಗಬಾರದು. ಅವರು ಕರೆಯುತ್ತಾರೆ ಅಂತ ನಾವು ಹೋಗುವುದು ಸರಿಯಲ್ಲ. ನಾನಷ್ಟೇ ಅಲ್ಲ, ಈ ಪಾರ್ಟಿಗೆ ನೀನು ಕೂಡ ಹೋಗುವುದು ಬೇಡ. ರಿಷಿಯ ಮಾತಿಗೆ ಆಶ್ಚರ್ಯವಾದವಳು, ಅಲ್ಲ ಅಣ್ಣ, ನೀವು ಬರಲಿಲ್ಲ ಎಂದರೆ ನಾನು ಕೇಕ್ ಕಟ್ ಮಾಡುವುದಿಲ್ಲ ಎಂದು ಹೇಳಿ ಹೋಗಿದ್ದಾಳೆ. ಅಂಥದ್ದರಲ್ಲಿ ನಾವು ಹೋಗಲಿಲ್ಲ ಎಂದರೆ ಚೆನ್ನಾಗಿರುತ್ತದಾ, ನೀನೇ ಹೇಳು ಎಂದಳು. ಶರದಿ, ಅವರಿಗೂ ಅವರದೇ ಆದ ಕುಟುಂಬ ಇದೆ. ಆ ಕುಟುಂಬದವರ ಸಂತೋಷ ಕೂಡ ಮುಖ್ಯ ಆಗುತ್ತೆ. ಇಲ್ಲಿ ಹೇಳಿದ ಹಾಗೆ ಏನೂ ಆಗುವುದಿಲ್ಲ, ನೀನೇನು ಚಿಂತಿಸಬೇಡ ಎಂದಿದ್ದನು. ತನ್ನ ಅಣ್ಣ ಏನೇ ನಿರ್ಧಾರ ಮಾಡಿದರೂ ತುಂಬ ಯೋಚಿಸಿ ಮಾಡುತ್ತಾನೆ. ಈಗ ನಾನು ಅವನ ಜೊತೆ ವಾದಿಸುವುದು ಸರಿಯಲ್ಲ. ಅವನು ಹೋಗುವುದು ಬೇಡ ಎಂದು ಹೇಳುತ್ತಿದ್ದಾನೆ ಎಂದರೆ ನಾನು ಕೂಡ ಹೋಗುವುದಿಲ್ಲ ಎಂದುಕೊಂಡು ಸುಮ್ಮನಾದಳು. ತನ್ನ ಅಣ್ಣ ಮಾಡಿದ ನಿರ್ಧಾರ ಯಾವತ್ತೂ ತಪ್ಪಾಗುವುದಿಲ್ಲ ಎನ್ನುವ ಯೋಚನೆ ಅವಳದು. ಹಾಗೆ ಅವನ ವಿರುದ್ಧವಾಗಿ ಮಾತನಾಡಲು ಅವಳಿಗೆ ಇಷ್ಟವಿಲ್ಲ. ಹಾಗೆ ಸುಮ್ಮನಾದಳು. ಅಂದು ಆರಾಧ್ಯಳ ಹುಟ್ಟುಹಬ್ಬ. ಮಧ್ಯರಾತ್ರಿ ಹನ್ನೆರಡು ಗಂಟೆಯ ಸಮಯಕ್ಕೆ ಸರಿಯಾಗಿ ಮಿಥುನ್ ಹಾಗೂ ಸ್ಪಂದನ ಇಬ್ಬರು ಅವಳ ಕೋಣೆಗೆ ಬಂದಿದ್ದರು. ಸೊಂಪಾದ ನಿದ್ರೆಯಲ್ಲಿದ್ದ ಮಗಳ ತಲೆ ನೀವುತ್ತಾ ಅವಳ ಪಕ್ಕ ಕುಳಿತವರು, ಕಾಲ ಎಷ್ಟು ಬೇಗ ಬದಲಾಗುತ್ತದೆ ನೋಡು ಸ್ಪಂದನ. ನನ್ನ ಮಗಳು ಹುಟ್ಟಿದ ದಿನ ನಾನು ಏನನ್ನೋ ಸಾಧಿಸಿದೆ ಎಂಬ ಹೆಮ್ಮೆ ನನ್ನಲ್ಲಿ ಇತ್ತು. ನನಗೆ ಅರಿವಿಲ್ಲದೆ ನನ್ನ ಬದಲಾವಣೆಯ ಜೊತೆಗೆ ತಂದೆ ಎಂಬ ಜವಾಬ್ದಾರಿ ಹೆಚ್ಚಿತ್ತು. ಅಷ್ಟೇ ಅಲ್ಲ ಸ್ಪಂದನ, ಅವತ್ತು ನಾನು ಅತಿ ಹೆಚ್ಚು ನೋವು ಅನುಭವಿಸಿದೆ. ನನ್ನ ಕಂದ ತಾಯಿಯ ಹಾಲಿಲ್ಲದೆ ಒಂದೇ ಸಮ ಅಳುವುದನ್ನು ನೋಡಲಾಗದೆ ನನಗೆ ಕರುಳು ಕಿತ್ತು ಬಂದ ಹಾಗೆ ಆಗುತ್ತಿತ್ತು ಎಂದು ಹೇಳಿದವರ ಕಣ್ಣುಗಳು ತುಂಬಿದವು. ಸೊನಾಲಿ ಹುಟ್ಟಿದ ಮಗುವಿಗೆ ಹಾಲು ಸಹ ಕುಡಿಸದೆ ಆಸ್ಪತ್ರೆಯಲ್ಲೇ ಬಿಟ್ಟು ಹೋಗಿದ್ದನ್ನು ನೆನೆದವರಿಗೆ ದುಃಖ ತಡೆಯಲಾಗಲಿಲ್ಲ. ಹಳೆಯದೆಲ್ಲ ಯಾಕೆ ಈಗ? ಹೆಣ್ಣು ಮಕ್ಕಳು ಹಾಗೆ ಬೇಗ ಬೆಳೆದು ಬಿಡುತ್ತಾರೆ. ನಿಮ್ಮ ಮಕ್ಕಳು ಎಂದಿಗೂ ನೀವು ಹೀಗೆ ಭಾವುಕರಾಗಿರುವುದನ್ನು ನೋಡಿಲ್ಲ. ಈಗ ಆರಾಧ್ಯ ಇದ್ದರೆ ನಿಮ್ಮನ್ನು ಈ ಸ್ಥಿತಿಯಲ್ಲಿ ನೋಡಿ ನೊಂದುಕೊಳ್ಳುತ್ತಾಳೆ ಎಂದು ಸಮಾಧಾನ ಮಾಡುತ್ತಾ ಮಗಳ ಇನ್ನೊಂದು ಬದಿಗೆ ಕುಳಿತರು. ಸ್ಪಂದನ ಮಾತು ಕೇಳಿ ಒಡನೆ ಕಣ್ಣೀರು ತೊಡೆದುಕೊಂಡವರು ಆರಾಧ್ಯಳ ಹಣೆಯ ಮೇಲೆ ಪುಟ್ಟ ಮುತ್ತನ್ನಿರಿಸಿ ಹ್ಯಾಪಿ ಬರ್ತ್ಡೇ ಮುದ್ದು ಎಂದಿದ್ದರು. ತಂದೆಯ ಸಿಹಿ ಮುತ್ತಿನ ಸ್ಪರ್ಶ ಹಾಗೂ ಅವರ ಮಾತು ಕೇಳಿ ನಿಧಾನವಾಗಿ ಕಣ್ತೆರೆದವಳಿಗೆ ಅಕ್ಕಪಕ್ಕ ಕುಳಿತಿದ್ದ ಇಬ್ಬರು ಕಂಡಿದ್ದರು. ನಿದ್ದೆ ಕಣ್ಣಿನಲ್ಲಿಯೇ ಇಬ್ಬರನ್ನು ನೋಡಿದವಳು thank you ಪಪ್ಪ ಎಂದು ಮಿಥುನ್ ಅವರ ತೊಡೆಯ ಮೇಲೆ ತಲೆ ಇರಿಸಿದಳು. ತಂದೆಯ ತೊಡೆಯ ಮೇಲೆ ಮಲಗಿದ್ದ ಮಗಳ ಕೆನ್ನೆಗೆ ಬಾಗಿ ಮುತ್ತನ್ನಿರಿಸಿದ ಸ್ಪಂದನ ಅವರು ಹ್ಯಾಪಿ ಬರ್ತ್ಡೇ my world ಎಂದಿದ್ದರು. ತಂದೆಯ ತೊಡೆಯ ಮೇಲೆ ಮಲಗಿಯೇ thank you mummy ಎಂದಿದ್ದಳು. ಏನಿವತ್ತು ನನ್ನ ಮಮ್ಮಳಿ ನನ್ನ ಮಗಳಿಗೆ ಈ ಮಮ್ಮಿ ಬೇಡವಾಗಿದ್ದಾರೆ ಎಂದು ನಗುತ್ತಲೇ ಹೇಳಿದರೆ, ನಿಮ್ಮ ತೊಡೆಯ ಮೇಲೆ ಯಾವಾಗಲೂ ಮಲಗಿರುತ್ತೇನೆ ಮಮ್ಮಿ, ಆದರೆ ಇತ್ತೀಚೆಗೆ ಪಪ್ಪನ ಜೊತೆ ಟೈಮ್ ಸ್ಪೆಂಡ್ ಮಾಡಲು ಆಗುತ್ತಿಲ್ಲ ಎಂದಳು. ಮಗಳ ಮಾತು ಕೇಳಿದ ಮಿಥುನ್ ಅವರಿಗೆ ಬೇಸರವಾಯಿತು. ಅವಳು ಹೇಳಿದ್ದು ನಿಜ ಕೂಡ ಆಗಿತ್ತು. ಇತ್ತೀಚೆಗೆ ಫ್ಯಾಕ್ಟರಿಯ ಕೆಲಸಗಳು ಒತ್ತಡದಿಂದ ಮಕ್ಕಳಿಗೆ ಸರಿಯಾಗಿ ಸಮಯ ಕೊಡಲು ನನ್ನಿಂದ ಆಗುತ್ತಿಲ್ಲ ಎಂದು ನೊಂದುಕೊಂಡರು. ಸಾರಿ ಮುದ್ದು, ಫ್ಯಾಕ್ಟರಿಯಲ್ಲಿ ಬಿಡುವಿಲ್ಲದ ಕೆಲಸ, ಅಲ್ಲದೆ ಕಂಪನಿಯ ಹೊಸ ಬ್ರಾಂಚ್ ಓಪನ್ ಮಾಡುತ್ತಿರುವುದರಿಂದ ಅದರ ಕಡೆಗೂ ಗಮನ ಕೊಡಬೇಕಾಗಿದೆ. ಹಾಗಾಗಿ ನಿಮ್ಮಗಳಿಗೆ ಸಮಯ ಕೊಡಲು ನನ್ನಿಂದ ಆಗುತ್ತಿಲ್ಲ ಎಂದರು. ಪರವಾಗಿಲ್ಲ ಪಪ್ಪ, ನನಗೂ ಅರ್ಥವಾಗುತ್ತದೆ ಎಂದಳು. ಎಲ್ಲರ ಮನಸ್ಸನ್ನು, ಮನಸ್ಥಿತಿಗಳನ್ನು, ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಳ್ಳುವಂತಹ ಮುಗ್ಧ ಮನಸ್ಸು ಅವಳದು. ಆದರೆ ಅವಳ ಮನಸ್ಸನ್ನು ಎಷ್ಟರ ಮಟ್ಟಿಗೆ ಎಲ್ಲರೂ ಅರ್ಥ ಮಾಡಿಕೊಳ್ಳುತ್ತಾರೆ ಎನ್ನುವುದೇ ಪ್ರಶ್ನೆ. ಆರಾಧ್ಯಳ ಹುಟ್ಟುಹಬ್ಬ ಇಡೀ ಮನೆಯಲ್ಲಿಯೇ ಹಬ್ಬದ ವಾತಾವರಣ ಸೃಷ್ಟಿಯಾಗಿತ್ತು. ಮನೆಯವರೆಲ್ಲರೂ ಶುಭಾಶಯಗಳು ಕೋರಿದರು. ಆದರೆ ಅವಳ ನಿರೀಕ್ಷೆಯೇ ಬೇರೆ ಇತ್ತು. ರಿಷಿ ಎಂದಾದರೂ ಬರ್ತ್ಡೇಗೆ ವಿಶ್ ಮಾಡುತ್ತಾರೋ ಏನೋ ಎಂದು ಪದೇ ಪದೇ ತನ್ನ ಫೋನ್ ನೋಡುತ್ತಿದ್ದಳು. ಆದರೆ ಅವಳ ಆಸೆಯೆಲ್ಲ ನಿರಾಸೆಯಾಗಿತ್ತು. ಶರದಿ ಮಾತ್ರ ಬೆಳಗ್ಗೆ ಆರಾಧ್ಯಳಿಗೆ ಮೆಸೇಜ್ ಮೂಲಕ ಬರ್ತ್ಡೇ ವಿಶ್ ಮಾಡಿದಳು. ತನ್ನ ಮೊಬೈಲ್ ಅನ್ನು ಸ್ವಿಚ್ ಆಫ್ ಮಾಡಿದ್ದಳು. ಆರಾಧ್ಯ ಕರೆ ಮಾಡಿದರೂ ತನ್ನಿಂದ ಮಾತನಾಡಲು ಸಾಧ್ಯವಿಲ್ಲ ಎಂದು ಹಾಗೆ ಮಾಡಿದ್ದಳು. ಇವತ್ತು ಹೇಗಿದ್ದರೂ ಶರದಿ ಬರ್ತ್ಡೇಗೆ ಬಂದೇ ಬರುತ್ತಾಳೆ, ಇವತ್ತೇ ಅವಳಿಗೆ ತನ್ನ ಪ್ರೀತಿಯನ್ನು ಹೇಳಬೇಕು ಎಂದು ಪೂರ್ವ ತಯಾರಿಗಳನ್ನು ಕೂಡ ಮಾಡಿಕೊಂಡಿದ್ದನು. ಅಲ್ಲದೆ ಮನೆಯವರಿಗೆಲ್ಲ ಇಂದೇ ವಿಷಯ ಹೇಳಬೇಕು ಎಂದು ಯೋಚಿಸಿದ್ದನು. ಇಂದು ಚಕ್ರವರ್ತಿ ಮ್ಯಾನ್ಷನ್ಸ್ ಕೃತಕ ಬೆಳಕಿನಿಂದ ಅರಮನೆಯ ರೀತಿ ಕಂಗೊಳಿಸುತ್ತಿತ್ತು. ಮಿಥುನ್ ಅವರ ಆಸೆಯಂತೆಯೇ ಮಗಳ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಏರ್ಪಾಡು ಮಾಡಿದ್ದರು. ಆಗಲೇ ಅವರು ಇನ್ವೈಟ್ ಮಾಡಿದ್ದ ರಾವ್ ಕುಟುಂಬ, ಸಂಬಂಧಿಕರು, ಬಿಸ್ನೆಸ್ ಫ್ರೆಂಡ್ಸ್, ಅಲ್ಲದೆ ಆರಾಧ್ಯಳೇ ಖುದ್ದಾಗಿ ಕರೆದಿದ್ದ ಕಂಪನಿಯ ವರ್ಕರ್ಸ್ ಎಲ್ಲರೂ ಆಗಲೇ ಬಂದಿದ್ದರು. ಆರಾಧ್ಯ ಬಯಸಿದ್ದು ಇವರು ಯಾರನ್ನೂ ಅಲ್ಲ, ಅವಳು ಬಯಸಿದ್ದು ಅವಳ ಮನದೊಡೆಯನನ್ನು. ಆದರೆ ಅವನೇ ಇನ್ನೂ ಬಂದಿರಲಿಲ್ಲ. ಸ್ಪಂದನ ಅವರೇ ಖುದ್ದಾಗಿ ಡಿಸೈನ್ ಮಾಡಿಸಿದ ನೇರಳೆ ಬಣ್ಣದ ಗೌನ್ ತೊಟ್ಟು ಕೋಣೆಯಲ್ಲಿಯೇ ಉಳಿದಳು. ಶರದಿಗೆ ಕರೆ ಮಾಡಿ ಸೋತು ಹೋಗಿದ್ದಳು. ಅವಳ ಮೊಬೈಲ್ ಸ್ವಿಚ್ ಆಫ್ ಆಗಿದ್ದರೂ ಸಹ ಪದೇ ಪದೇ ಅವಳಿಗೆ ಕರೆ ಮಾಡುತ್ತಿದ್ದಳು. ಅಕ್ಕ, ಇನ್ನೂ ಇಲ್ಲೇ ಏನು ಮಾಡುತ್ತಿದ್ದೀಯಾ? ಅಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಬಂದು ನಿನ್ನನ್ನು ನೋಡಲು ಕಾಯುತ್ತಿದ್ದಾರೆ, ಬಾ ಎಂದು ಆರಾಧ್ಯಳ ಕೋಣೆಗೆ ಬಂದು ಅನತಿ ಕರೆದಿದ್ದಳು. ಅನತಿ, ನೀನು ಹೋಗಿರು, ನಾನು ಬರ್ತೀನಿ ಎಂದು ತಂಗಿಯನ್ನು ಅಲ್ಲಿಂದ ಕಳುಹಿಸಿದ್ದಳು. ಮುದ್ದು, ಗೆಸ್ಟ್ಗಳೆಲ್ಲ ಬಂದಾಗಿದೆ, ಎಲ್ಲರೂ ನಿನಗೋಸ್ಕರ ವೆಯ್ಟ್ ಮಾಡುತ್ತಿದ್ದಾರೆ, ನೀನು ಇಲ್ಲೇ ಇನ್ನು ಏನು ಮಾಡುತ್ತಿದ್ದೀಯಾ, ಹೊರಗೆ ಹೋಗೋಣ ಬಾ ಎಂದು ಸ್ಪಂದನ ಅವರು ಕೋಣೆ ಒಳಗೆ ಬರುತ್ತಲೇ ಹೇಳಿದರು. ಮಮ್ಮಿ, ಶರದಿ ಇನ್ನೂ ಬಂದಿಲ್ಲ, ಅವಳಿಗೆ ಕಾಲ್ ಮಾಡಿದರೆ ಸ್ವಿಚ್ ಆಫ್ ಎಂದು ಬರುತ್ತಿದೆ ಎಂದಳು ಬೇಸರದಲ್ಲಿ. ಮಗಳು ಅಷ್ಟು ಆಸೆಯಿಂದ ಕರೆದು ಬಂದರೂ ಸಹ ಶರದಿ ಬರದಿರುವುದನ್ನು ನೋಡಿ ಸ್ಪಂದನ ಅವರಿಗೂ ಬೇಸರವಾಯಿತು. ಮುದ್ದು, ಅವಳ ಫೋನ್ ಹಾಳಾಗಿರಬಹುದು ಅಥವಾ ಅವಳಿಗೆ ಬೇರೆ ಏನಾದರೂ ಕೆಲಸ ಇರಬಹುದು, ನೋಡೋಣ, ತಡವಾಗಿ ಬಂದರೂ ಬರಬಹುದಲ್ಲವಾ, ಮೊದಲು ಅಲ್ಲಿಗೆ ಹೋಗೋಣ ಬಾ ಎಂದು ಬಲವಂತದಿಂದ ಆರಾಧ್ಯಳನ್ನು ಎಲ್ಲರೂ ಇರುವ ಕಡೆಗೆ ಕರೆದುಕೊಂಡು ಹೋಗಿದ್ದರು. ದೇವಲೋಕದಿಂದ ಅಪ್ಸರೆ ಧರೆಗಿಳಿದು ಬಂದಂತೆ ಕಂಗೊಳಿಸುತ್ತಿದ್ದ ಆರಾಧ್ಯಳನ್ನು ನೋಡಿ ಜಯಂತ್ ಕಳೆದೇ ಹೋಗಿದ್ದನು. ಆರಾಧ್ಯಳ ಅಂದವನ್ನು ನೋಡಿ ಮದುವೆಯಾದರೆ ಇವಳನ್ನೇ ಆಗಬೇಕು ಎಂದು ಇಷ್ಟಪಟ್ಟಿದ್ದು ಅವನು. ಇಂದು ಇನ್ನೂ ಸುಂದರವಾಗಿ ಕಾಣುತ್ತಿದ್ದವಳನ್ನು ನೋಡಿ ಅವಳನ್ನು ತನ್ನ ತೋಳಿನಲ್ಲಿ ಬಳಸುವ ಬಯಕೆಯಾಗಿತ್ತು ಅವನಿಗೆ. ಅದೇ ಆಸೆಯನ್ನು ಹೊತ್ತು ಅವಳ ಬಳಿಗೆ ಹೋದವನು ಹ್ಯಾಪಿ ಬರ್ತ್ಡೇ ಆರಾಧ್ಯ ಎಂದು ಹೇಳಿ ಅವಳನ್ನು ತಬ್ಬಲು ಮುಂದೆ ಹೋದರೆ ಕೈ ಅಡ್ಡ ಹಿಡಿದವಳು thanks ಎಂದು ಹೇಳಿ ಒಡನೆ ಹಿಂದೆ ಸರಿದಿದ್ದಳು. ಅವಳ ಈ ನಡೆಗೆ ಜಯಂತ್ಗೆ ಬಹಳವೇ ಕೋಪ ಬಂದಿತ್ತು. ಆದರೆ ಅಲ್ಲಿ ಎಲ್ಲರೂ ಇದ್ದಿದ್ದರಿಂದ ಹಾಗೆ ಸುಮ್ಮನಾದನು. ಇನ್ನು ಅಣ್ಣನ ಜೊತೆಯಲ್ಲಿಯೇ ಇದ್ದ ನಿಶಾ ಕೂಡ ಆರಾಧ್ಯ ಹಿಂದೆ ಸರಿದದ್ದನ್ನು ನೋಡಿ ಮುಖ ಸಿಂಡರಿಸುತ್ತಾ ಮೇಲ್ನೋಟಕ್ಕೆ ಹ್ಯಾಪಿ ಬರ್ತ್ಡೇ ಎಂದು ಕೈ ಕುಲುಕಿದ್ದಳು. ನಿಶಾ ಇಂದು ಧನುಷ್ ನೋಡಲಿ ಎಂದೇ ತುಂಡುಡುಗೆ ಹಾಕಿಕೊಂಡು ಹೆಚ್ಚಿನ ಮೇಕಪ್ ಮಾಡಿಕೊಂಡಿದ್ದಳು. ಆದರೆ ಧನುಷ್ ಅವಳೆಡೆಗೆ ನೋಡದಿದ್ದಕ್ಕೆ ಮೊದಲೇ ಬೇಸರದಲ್ಲಿದ್ದಳು. ಧನುಷ್ ಮನಸ್ಸಿನಲ್ಲಿ ಈಗ ಪೂರ್ತಿಯಾಗಿ ಶರದಿ ಆವರಿಸಿಕೊಂಡಿದ್ದಾಳೆ. ಇಂದು ಅವಳಿಗೆ ಪ್ರಪೋಸ್ ಮಾಡಬೇಕು ಎಂದು ಯೋಚಿಸಿದ್ದವನ ಆಸೆ ಎಲ್ಲ ನಿರಾಸೆಯಾಗಿತ್ತು. ಶರದಿ ಪಾರ್ಟಿಗೆ ಬರದಿದ್ದನ್ನು ನೋಡಿ, ಇಡಿಯಟ್, ನನ್ನ ಮುದ್ದು ಅಷ್ಟು ಆಸೆಯಿಂದ ಹೇಳಿ ಬಂದಿದ್ದಾಳೆ, ಆದರೂ ಬಂದಿಲ್ಲ, ಬಹಳ ಕೊಬ್ಬು ಇವಳಿಗೆ ಎಂದು ಬೈದುಕೊಂಡಿದ್ದನು. ಮಗಳ ಮುಖದಲ್ಲಿದ್ದ ಬೇಸರವನ್ನು ಗುರುತಿಸಿದ ಸ್ಪಂದನ ಅವರು ಅವಳ ಬಳಿಗೆ ಬಂದು, ಮುದ್ದು, ಏನು ಯೋಚನೆ ಮಾಡುತ್ತಿದ್ದೀಯಾ, ಕೇಕ್ ಕಟ್ ಮಾಡು ಎಂದರು. ಮಮ್ಮಿ, ಇನ್ನೊಂದು ಸ್ವಲ್ಪ ಹೊತ್ತು ನೋಡ್ತೀನಿ ಎಂದಳು. ಮುದ್ದು, ಗೆಸ್ಟ್ಗಳೆಲ್ಲ ಬಂದಿದ್ದಾರೆ, ಪ್ಲೀಸ್, ಎಲ್ಲರಿಗೂ ತಡ ಆಗುತ್ತೆ, ಕೇಕ್ ಕಟ್ ಮಾಡು ಎಂದು ವಿನಂತಿಸಿದ ರೀತಿ ಹೇಳಿದರು ಸ್ಪಂದನ. ತಾಯಿಯ ಮುಖ ನೋಡಿದವಳಿಗೆ ಕೇಕ್ ಕಟ್ ಮಾಡದೇ ಇರಲಾಗಲಿಲ್ಲ. ಮನಸ್ಸಿಲ್ಲದ ಮನಸ್ಸಿನಿಂದ ಕೇಕ್ ಕಟ್ ಮಾಡಿದಳು. ಎಲ್ಲರೂ ಅವಳ ಬಳಿಗೆ ಬಂದು ವಿಶ್ ಮಾಡುತ್ತಿದ್ದರೆ ಅವಳ ಗಮನವೆಲ್ಲ ಮನೆಯ ಮುಂದಿನ ಗೇಟ್ ಬಳಿಯೇ ಇತ್ತು. ಇಬ್ಬರು ಈಗಲಾದರೂ ಬರ್ತಾರಾ ಎಂದು ಅವಳ ಕಣ್ಣುಗಳು ಅಲ್ಲಿಯೇ ನೆಟ್ಟಿದ್ದವು. ಹ್ಞೂ ಶರದಿಯಾಗಲಿ ರಿಷಿಯಾಗಲಿ ಯಾರೂ ಅಲ್ಲಿಗೆ ಬರಲಿಲ್ಲ. ಕ್ಷಣ ಕ್ಷಣಕ್ಕೂ ಅವಳ ತಾಳ್ಮೆ ಸೋತು ಹೋಗುತ್ತಿತ್ತು. ಎಲ್ಲರೆದುರಿಗೂ ಜೋರಾಗಿ ಕೂಗಿ ರಂಪ ಮಾಡಬೇಕು ಎಂದು ಒಂದು ಕ್ಷಣ ಅವಳ ಮನಸ್ಸು ಯೋಚಿಸುತ್ತಿತ್ತು. ಅವಳ ಮನಸ್ಸಿಗೆ ಅವಳೇ ಸಮಾಧಾನ ಮಾಡಿಕೊಂಡರೂ ಸಮಾಧಾನವಾಗುತ್ತಿರಲಿಲ್ಲ ಅವಳಿಗೆ. ಅಷ್ಟರಲ್ಲಿ ಮಗಳ ಬಳಿಗೆ ಬಂದ ಮಿಥುನ್ ಅವರು, ಡಿಯರ್ ಫ್ರೆಂಡ್ಸ್, ಇವತ್ತು ಒಂದು ಖುಷಿಯ ವಿಚಾರವನ್ನು ನಿಮ್ಮೆಲ್ಲರ ಬಳಿ ಹಂಚಿಕೊಳ್ಳಬೇಕು ಎಂದು ಹೇಳಿದರು. ಅವರ ಮಾತನ್ನು ಅರ್ಧಕ್ಕೆ ತಡೆದ ಜಯಂತ್, ಅಂಕಲ್, ನಾನು ಆರಾಧ್ಯಗೆ ಒಂದು ಗಿಫ್ಟ್ ತಂದಿದ್ದೇನೆ, ಮೊದಲು ಅದನ್ನು ಕೊಡುತ್ತೇನೆ, ಆಮೇಲೆ ನೀವು ಮಾತನ್ನು ಮುಂದುವರಿಸಿ ಎಂದನು. ಆಗಲೇ ತನ್ನ ತಂದೆಯ ಮಾತು ಕೇಳಿ ಆರಾಧ್ಯಳ ಎದೆ ಬಡಿತ ನಡುಗಲು ಶುರುವಾಯಿತು. ಮಿಥುನ್ ಅವರು ಎಲ್ಲರಿಗೂ ಮದುವೆಯ ಬಗ್ಗೆ ತಿಳಿಸುತ್ತಾರೆ ಎಂದು ಆಗಲೇ ಅವಳಿಗೆ ಭಯ ಶುರುವಾಯಿತು. ಆರಾಧ್ಯ, ನನ್ನ ಲೈಫಲ್ಲಿ ಸ್ಪೆಷಲ್ ಪರ್ಸನ್ ಆಗಿರುವ ನಿನಗೆ ಸ್ಪೆಷಲ್ ಡೈಮಂಡ್ ನೆಕ್ಲೆಸ್ ಉಡುಗೊರೆಯಾಗಿ ತಂದಿದ್ದೇನೆ ಎಂದು ಕೈಯಲ್ಲಿ ಹಿಡಿದಿದ್ದ ಬಾಕ್ಸ್ ಓಪನ್ ಮಾಡಿ ಆರಾಧ್ಯಳ ಮುಂದೆ ಹಿಡಿದಿದ್ದನು. ಆರಾಧ್ಯಳನ್ನು ಇಂಪ್ರೆಸ್ ಮಾಡುವ ಸಲುವಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಲೆ ಬಾಳುವ ಡೈಮಂಡ್ ನೆಕ್ಲೆಸ್ ತಂದಿದ್ದನು ಜಯಂತ್. ರಿಷಿ ಬರ್ತ್ಡೇಗೆ ಬಂದಿಲ್ಲ ಎಂದು ಮೊದಲೇ ಬೇಸರದಲ್ಲಿದ್ದವಳಿಗೆ ಆ ಉಡುಗೊರೆ ಬೇಕಿರಲಿಲ್ಲ. ಇನ್ನು ನಾನು ಮೌನವಾಗಿದ್ದರೆ ಎಲ್ಲವೂ ನನ್ನ ಕೈ ಮೀರಿ ಹೋಗುತ್ತದೆ, ನನ್ನ ಪ್ರೀತಿ ನನಗೆ ಸಿಗುವುದಿಲ್ಲ ಎಂದು ಯೋಚಿಸಿದವಳು ಧೈರ್ಯ ತಂದುಕೊಂಡು, ನನಗೆ ಯಾವ ಸ್ಪೆಷಲ್ ಉಡುಗೊರೆಯೂ ಬೇಕಾಗಿಲ್ಲ, ಅದನ್ನು ನಾನು ನಿಮ್ಮಿಂದ ನಿರೀಕ್ಷೆ ಕೂಡ ಮಾಡುವುದಿಲ್ಲ ಎಂದು ಕೋಪದಲ್ಲಿ ಹೇಳಿದಳು. ಪೊಪ್ಪ, ಎಲ್ಲರಿಗೂ ನೀವು ಏನು ಹೇಳಬೇಕೆಂದಿದ್ದೀರಾ ಅದೆಲ್ಲ ಮಾತುಗಳು ನಿಮ್ಮಲ್ಲಿಯೇ ಇರಲಿ, ಏನೂ ಹೇಳಬೇಡಿ ಎಂದವಳು ಕ್ಷಣವೂ ಅಲ್ಲಿ ನಿಲ್ಲದೆ ಕಣ್ಣಲ್ಲಿ ನೀರು ತುಂಬಿಕೊಂಡು ಒಳಗೆ ಹೋಗಿದ್ದಳು. ಮುಂದುವರೆಯುವುದು. ಆರಾಧ್ಯಾಳು ಏಕೆ ಕಣ್ಣೀರು ತುಂಬಿಕೊಂಡು ಒಳಗೆ ಹೋದಳೆಂದು ಎಲ್ಲರೂ ಅವಳನ್ನೇ ದಿಟ್ಟಿಸಿ ನೋಡುತ್ತಿರುತ್ತಾರೆ. ಅವಳು ಏಕೆ ಹೋದಳು ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.